ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಕೇಶ್ ಮಾತಾಡ್ತಾ ಇರೋದು. ಎಲ್ಲರೂ ಆರಾಮಾಗಿ ಖುಷಿಯಾಗಿದ್ದೀರಲ್ವಾ? ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಇವತ್ತು ಬಂದು ಸಿಂಪಲಾಗಿ ಮಾಡುವಂಥ ಒಂದು ಟೊಮೆಟೊ ರೈಸ್ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾವು ಮಾಡೋ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ. ಟೊಮೊಟೊನ ಈ ರೀತಿ ನಾನು ಶಾರ್ಪರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿನೂ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಶಾರ್ಪರಲ್ಲೇ ಕಟ್ ಮಾಡಿರೋದು. ಈರುಳ್ಳಿ, ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಬಿರಿಯಾನಿ ಮಸಾಲ 1ರಿಂದ 2 ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಲವಂಗ 2ರಿಂದ 3 ತೊಗೊಂಡಿದ್ದೀನಿ. ಚಕ್ಕೆನ ಒಂದನ್ನು ತಗೊಂಡು 3 ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೋಂಕಾಳು, ಇದು ಪಲಾವ್ ಎಲೆ ಅಲ್ಲ, ನಾನು ಅವತ್ತೇ ನಿಮ್ಗೆ ಹೇಳಿದ್ದೀನಿ, ಕುಂಬಳಪ್ಪ ಮಾಡ್ತೀವಲ್ಲ ಅದ್ರ ಎಲೆ ಇದು. ಅಂದರೆ ಒಳ್ಳೆ ಫ್ಲೇವರ್ ಕೊಡುತ್ತೆ ರೈಸ್ಗೆ ಅಂತೂ, ಒಂಥರ ಹೇಳೋಕ್ಕಾಗಲ್ಲ, ಅದ್ರ ಫ್ಲೇವರ್ ಒಂಥರ ಚೆನ್ನಾಗಿರುತ್ತೆ. ಇದರೊಳಗೆ ಇನ್ನೂ 2-3 ಐಟಮ್ ನಾವು ಹಾಕೋತೀವಿ, ಅದೇನು ಅಂತ ನಾವು ವಿಡಿಯೋದಲ್ಲಿ ತೋರಿಸ್ತೀವಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ಮೊದಲಿಗೆ ಒಲೆ ಹಚ್ಕೊಂಡು ನಾನು ಕುಕ್ಕರ್ದು ಹಳೇದು ಒಂದು ಪಾತ್ರೆ ಇತ್ತು, ಆ ಪಾತ್ರೆ ಇಟ್ಕೊಂಡಿದ್ದೀನಿ. ಸಾಧಾರಣವಾಗಿ ಒಲೆ ಮೇಲೆ ಇಟ್ಕೊಳ್ಳೋವಂಥ ಪಾತ್ರೆ ನಾನು. ಇದಕ್ಕೆ ಬಂದು ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ನಾವು ಸಾಧಾರಣ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ನೀವು ಯಾವ ಆಯಿಲ್ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ಮಾಡೋ ರೀತಿನ ನಿಮಗೆ ತೋರಿಸ್ತಾ ಇದ್ದೀನಿ, ದಯವಿಟ್ಟು ಏನು ತಪ್ಪಾಗಿ ತಿಳ್ಕೊಬೇಡಿ. ಎಣ್ಣೆ ಬಿಸಿ ಆಗ್ತಿದೆ. ಇದಕ್ಕೆ ಬಂದು ನಾನು ಲವಂಗ 3 ಪೀಸನ್ನು ಹಾಕೋತಿದ್ದೀನಿ, ಮತ್ತು ಚಕ್ಕೆನ ಹಾಕೋತಾ ಇದ್ದೀನಿ, ಈರುಳ್ಳಿನ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಕಟ್ ಮಾಡಿರೋದನ್ನು ಹಾಕೋತಾ ಇದ್ದೀನಿ. ಕೆಲವ್ರಿಗೆ ಮಸಾಲೆ ಜಾಸ್ತಿ ಆದರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಅದು ಪೇಸ್ಟ್ ಥರ ಮಾಡ್ದಿರ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ. ನಾನು ಯಾವಾಗಲೂ ಈ ರೀತಿಯೇ ಮಾಡ್ಕೊಳೋದು. ಪೇಸ್ಟ್ ಥರ ಮಾಡ್ಕೊಂಡಾಗ ಅಷ್ಟು ರುಚಿ ನನಗೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ಈ ರೀತಿಯೇ ಮಾಡ್ಕೊಂಡು ತಿನ್ನೋದು. ಈಗ ಇದೆಲ್ಲ ಬಾಡಿದೆ. ಇದಕ್ಕೆ ನಾನು ಸ್ವಲ್ಪ ಸೋಂಪು ಕಾಳನ್ನ ಹಾಕೋತಾ ಇದ್ದೀನಿ. ಸೋಂಪು ಕಾಳನ್ನ ಹಾಕೋತಾ ಇರೋದು. ಇದನ್ನು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೋಬೇಕು, ಅದಕ್ಕೋಸ್ಕರ. ಇದಕ್ಕೆ ಇವಾಗ ಟೊಮೆಟೊ ಹಾಕೋತಾ ಇದ್ದೀನಿ. ಇದಕ್ಕೆ ಬಂದು ನಾನು ಇವಾಗ ಬಿರಿಯಾನಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಹೇಳಿದ್ನಲ್ಲ, 1ರಿಂದ 2 ಸ್ಪೂನಷ್ಟು ಬಿರಿಯಾನಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಖಾರ ಬಂದು ಕಾಶ್ಮೀರ್ ಖಾರ ಪುಡಿನ ನಾನು ತಗೋತಾ ಇದ್ದೀನಿ. ಅದು ಜಾಸ್ತಿ ಖಾರ ಇರೋಲ್ಲ, ಅದರಿಂದ 1ರಿಂದ 2 ಸ್ಪೂನಷ್ಟು ತಗೋತಾ ಇದ್ದೀನಿ. ಎಲ್ಲವನ್ನೂ ಈ ರೀತಿ ಬಾಡಿಸ್ಕೊಳ್ಳೋಣ.
ಇದಕ್ಕೆ ಬಂದು ನಾನು ತೆಂಗಿನಕಾಯಿ ಹಾಲನ್ನ ಹಾಕೋತಾ ಇದ್ದೀನಿ. ಕೊಕೊನಟ್ ಮಿಲ್ಕ್ ಅಂತ ಹೇಳ್ತೀವಲ್ಲ ಅದನ್ನು. ಗಟ್ಟಿ ಮೊಸರನ್ನ ತೊಗೊತಾ ಇದ್ದೀನಿ. ಜಾಸ್ತಿ ತಗೋತಲ್ಲ, ಯಾಕೆಂದರೆ ನಾನು ತಗೊಂಡಿರೋ ಟೊಮೊಟೊ ಬಂದು ಹುಳಿ ಟೊಮೊಟೊ. ಆಪಲ್ ಟೊಮೊಟೊ ಆಗಿದ್ದರೆ ಬೇಕಾದ್ರೆ ಒಂದು ಬಟ್ಲಷ್ಟು ನಾವು ಹಾಕೋಬೋದಾಗಿತ್ತು. ಹುಳಿ ಟೊಮೊಟೊ ಆಗಿರೋದ್ರಿಂದ ನಾನು 1ರಿಂದ 2 ಸ್ಪೂನಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಅದನ್ನು ಇದರೊಳಗೆ ಹಾಕೋಣ. ಎಲ್ಲವನ್ನು ಈ ರೀತಿ ಬಾಡಿಸ್ಕೋಬೇಕು. ಮಸಾಲೆ ಬಾಡಿ ಇದರಲ್ಲಿ ಒಂಥರ ಆಯಿಲ್ ಥರ ಬಿಡುತ್ತೆ ನೋಡಿ, ಅದು ಬಿಟ್ಟಾಗ ನಾವು ಅಕ್ಕಿ ತೊಳೆದು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಇದೆಲ್ಲ ಇವಾಗ ಬಾಡಿದೆ. ಇದಕ್ಕೆ ನಾನಿವಾಗ ತೊಳೆದಿರೋ ಅಂಥ ಅಕ್ಕಿನ ನಾನು ಹಾಕೋತಾ ಇದ್ದೀನಿ. ತೊಳೆದಿಟ್ಕೊಂಡಿದ್ದೀನಿ ರೀತಿ ನಾನು ಇದನ್ನು ಹಾಕೋತಾ ಇದ್ದೀನಿ ಇವಾಗ. ಎಲ್ಲ ಮಸಾಲೆ ಈ ರೀತಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಯಷ್ಟು ನಾನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ತೆಂಗಿನ ಹಾಲು ಇತ್ತಲ್ವ, ಅದು ಸೆಕೆಂಡ್ ನೀರು ತೆಗಿತೀವಲ್ಲ, ಆ ನೀರನ್ನ ನಾನು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸಿಗೆ 2 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಒಲೆಯಲ್ಲಿ ಮಾಡೋದ್ರಿಂದ ಒಂದು ಅರ್ಧ ಗ್ಲಾಸಷ್ಟು ಜಾಸ್ತಿ ಹಾಕೋತಾ ಇದ್ದೀನಿ. ಇದಿವಾಗ ಕುದಿಬೇಕು. ಚೆನ್ನಾಗಿ ಕುದ್ಮೇಲೆ ನಾವು ಪ್ಲೇಟ್ ಮುಚ್ಚಿ ಇದ್ರದ್ದು ಉರಿನ ಕಮ್ಮಿ ಮಾಡಬೇಕು. ಆವಾಗ ಆ ಬಿಸಿಲೇ ಅದು ಹಂಗುತ್ತೆ. ಇದಕ್ಕೆ ನಾವು ನಿಮಗೆ ಎಲೆ ತೋರಿಸಿದ್ನಲ್ಲ, ಆ ಎಲೆನ ಹಾಕೋತಾ ಇದ್ದೀನಿ. ತುಪ್ಪನ ನಾನು ಮನೇಲಿ ಮಾಡ್ಕೊಂಡಿರೋಂಥ ತುಪ್ಪನೇ ನಾನು ಹಾಕೋತಾ ಇದ್ದೀನಿ. ನಾನು ತುಪ್ಪದ್ದು ವೀಡಿಯೋ ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ, ತೋರಿಸ್ತೀನಿ. ನಾವು ಬೆಣ್ಣೆ ತೆಗೆದು ಅಲ್ಲ ನಾನು ತುಪ್ಪ ಮಾಡೋದು, ಮಾಮೂಲಿ ತೋರಿಸ್ತೀನಿ ನಿಮಗೆ ಆ ವೀಡಿಯೋದಲ್ಲಿ ಹೇಗೆ ಮಾಡೋದು ಅಂತ. ಇದ್ರ ಮೇಲೆ ಪ್ಲೇಟ್ ಮುಚ್ಕೋತಾ ಇದ್ದೀನಿ. ಫಸ್ಟು ಒಂದು ಕುದಿ ಬರಬೇಕು. ಕುದಿ ಬಂದ ತಕ್ಷಣ ನಾವು ಉರಿ ಕಮ್ಮಿ ಮಾಡಿದ್ರೆ ಸಾಕು. ನೋಡಿದ್ರ ಫ್ರೆಂಡ್ಸ್, ಈಗ ಕುದೀತಾ ಇದೆ. ಇದು ನಾವು ಉರಿ ಕಮ್ಮಿ ಮಾಡ್ಕೋತೀನಿ ನಾನು ಅಷ್ಟೇ. ಒಂದು ಕುದ್ದು ಬಂದರೆ ಸಾಕು, ನಾನು ಉರಿ ಕಮ್ಮಿ ಮಾಡಿ ಮಿಕ್ಸ್ ಮಾಡಿಕೊಂಡು ಉರಿ ಕಮ್ಮಿ ಮಾಡ್ಕೊಬಿಡ್ತೀನಿ. ಯಾಕಂದರೆ ಅದು ಜಾಸ್ತಿ ಉರಿ ಆದಷ್ಟು ಅನ್ನ ಮೇಲೆ ಆಗಾಗ್ಲೇ ಥರನೇ ಇರುತ್ತೆ. ಈ ರೀತಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಉರಿ ನಾವೇನು ಹಾಕೋದು ಬೇಡ. ಉರಿ ಕಮ್ಮಿ ಮಾಡಿಬಿಟ್ರೆ ಬೆಂಕಿ ಕೆಂಡ ಥರ ಇರುತ್ತಲ್ವ, ಅದರಲ್ಲೇ ಇದು ನೀಟಾಗಿ ಆಗಿಬಿಡುತ್ತೆ.
ಬೆಂಕಿ ತೆಗೆದು ನೋಡಿ ಈ ರೀತಿ ಕೆಂಡ ಬಿಟ್ಟಿದ್ದೀನಿ. ಈ ಬಿಸಿಲೇ ಅದು ಟೊಮೊಟೊ ರೈಸು ರೆಡಿ ಆಗುತ್ತೆ. ಉರಿಯನ್ನು ಹಾಕೋದು ಬೇಡ, ಅದು ಬಿಸಿಲೇ ನೀಟಾಗಿ ಒಂದು ಹದವಾಗಿ ಆಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡಿರೋಂಥ ಟೊಮೊಟೊ ರೈಸು ನೋಡಿ ಈ ರೀತಿ ಆಗಿದೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದಾಗ ಪಕ್ಕದಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಪಕ್ಕದಲ್ಲಿ ಗಂಟೆ ಸದ್ದಿರುತ್ತೆ, ಆ ಗಂಟೆನ ನೀವು ಪ್ರೆಸ್ ಮಾಡಿದಾಗ ಆನ್ ಅಂತ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೆ ದಯವಿಟ್ಟು ಒಂದು ಟಚ್ ಕೊಡಿ. ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ನಮ್ಮ ವಿಡಿಯೋಗೆ ಲೈಕು ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಜೊತೆ ಇರಲಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.